ಪ್ರಕೃತಿ ಯಾಕೆ ಇಷ್ಟು ಸುಂದರವಾಗೈತೆ ಅಂತ ಕೇಳಬೇಕು. ಯಾಕೆಂದರೆ ಒಂದು ಕಡೆ ನಮ್ಮ ತೆಂಗಿನ ತೋಟ ಕಾಣ್ತಾ ಐತೆ, ಇನ್ನೊಂದು ಕಡೆ ಇದ್ ಕಡೆ ನೋಡಿದ್ರೆ ಇದ್ ಕಡೆ ಕೆರೆ ಏರಿ ಮಧ್ಯೆ ರಸ್ತೆ ಇದೆ. ರಸ್ತೆ ಮೇಲೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ, ಒಂದೇ ಸಮಯ ನಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಈ ಅಂದರೆ ಈ ರಸ್ತೆಯಲ್ಲಿ ಹೆಂಗಪ್ಪ ನಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನಾನು ಹೇಳ್ಬೋದು, ನೀವು ಜನ ಕೇಳ್ಬೋದು ಹೆಂಗೆ ನಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಆದರೆ ಒಂದೇನಪ್ಪ ವಿಶೇಷ ಅಂದರೆ ಇಲ್ಲಿ ಅದ್ಭುತವಾದಂತಹ ಒಂದು ಕೆರೆ ನಿರ್ಮಾಣ ಆಗಿದೆ ಇಲ್ಲಿ. ಅಂದರೆ ಸಾವಿರದ ಒಂಬೈನೂರಲ್ಲಿ ಮೈಸೂರಿನ ನಮ್ಮ ಸ್ಥಾ ಅಂದರೆ ನಮ್ಮ ರಾಜರಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಕೆರೆನ ನಿರ್ಮಾಣ ಮಾಡ್ತಾರೆ. ಆ ಕೆರೆ ಗರುಡಾಚಲ ನದಿಗೆ ಅಡ್ಡವಾಗಿ ಈ ಕೆರೆನ ನಿರ್ಮಾಣ ಮಾಡ್ತಾರೆ. ಯಾಕೆಂದರೆ ಇಲ್ಲಿನ ಜನಗಳಿಗೆ ಇಲ್ಲಿನ ಅಂದರೆ ಪರಿಸ್ಥಿತಿ ಆಗ್ತಕ್ಕಂಥ ಇದ್ದಂಥ ಜಾಗಗಳಿಗೆ ಇದಕ್ಕೆ ನೀರಿನ ವ್ಯವಸ್ಥೆ ತುಂಬ ಇದ್ದಂಥ ಕಾರಣಕ್ಕೆ ಈ ಕೆರೆನ ಆಗ ನಿರ್ಮಾಣ ಮಾಡ್ತಾರೆ. ಆ ಕೆರೆನೇ ಇವತ್ತಿನ ನಮ್ಮ ಅತಿ ದೊಡ್ಡ ಕೆರೆ, ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿಗೆ ಅತಿ ದೊಡ್ಡವಾದಂಥ ಕೆರೆ. ಆ ಕೆರೆ ಮಾವತ್ತೂರು ಕೆರೆ ಅಂತ ಮಾವತ್ತೂರು ಕೆರೆ ನಾನು ನಿಮಗೆ ತೋರ್ಸೋಕ್ಕೆ ಹೊರಟಿದ್ದೀನಿ. ಕಾಣ್ತಾ ಇದ್ದೀನಿ ಸ್ವಲ್ಪ ದೂರದಲ್ಲಿ ಅಲ್ಲಿ ಸ್ವಲ್ಪ ಏರಿ ಮೇಲೆ ಹತ್ತಕ್ಕೆ ಜಾಗ ಇದೆ, ಬನ್ನಿ ಹಂಗೆ ಹೋಗ್ತಾ ಇರೋಣ. ಇಲ್ಲಿ ಅಕ್ಕಪಕ್ಕ ಸಿಕ್ಕಾಪಟ್ಟೆ ಅಡಿಕೆ ತೋಟ ಕಾಣ್ಬೋದು. ಏನು ಅಡಿಕೆ ತೋಟ ಕೆರೆ ಪಕ್ಕದಾಗೆಲ್ಲ ಮಾಡ್ಕೊಂಬಿಟ್ಟವ್ರೆ. ಮುಂಚೆ ಇದೆಲ್ಲ ಕ್ಲೀನಾಗಿತ್ತು, ಈಗ ಸ್ವಲ್ಪ ಎಲ್ಲ ಬೇಲಿ ಗೀಲಿ ಎಲ್ಲ ಬೆಳ್ಕೊಂಡಿರೋದ್ಕಿಂತ ಹಂಗೆ ಐತೆ, ಏನೂ ಮಾಡೋಕ್ಕಾಗಲ್ಲ. ಈಗ ಸ್ವಲ್ಪ ಇನ್ನೊಂದು ಇನ್ನೊಂದು ಎರಡರಿಂದ ಆಟಗಳು ಸಿಕ್ಕಾಪಟ್ಟೆ ಆಟಗಳು ಹೋಗ್ತಾವೇನು ಏನು ಮಾಡೋಕ್ಕಾಗಲ್ಲ ದಾರಿಗಳೆಲ್ಲ ಇಲ್ಲಿ ಎಲ್ಲ ಫಸ್ಟ್ ಟೈಮ್ ಅಲ್ವಾ, ಎಲ್ಲ ನನ್ನೇ ನೋಡ್ಕೊಂಡು ಹೋಗ್ತಾರೆ, ಇವ್ನು ಏನು ಮಾಡ್ತಾವ್ರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಹಂಗೆ ನಡ್ಕೊಂಡ್ ಬತ್ತಾ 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 ನಡ್ಕೊಂಡ್ ಬತ್ತಾ ಇದೀವಿ ನಡ್ಕೊಂಡ್ ಬತ್ತಾ ಇದೀವಿ. ಇಲ್ಲೆಲ್ಲ ಇಲ್ಲೇ ಮೆಟ್ಲಿತ್ತು ಅನಿಸ್ತದೆ, ಇಲ್ಲೆಲ್ಲ ಇಲ್ಲೇ ಮೆಟ್ಲು ಇರಬೇಕು. ಇದೇಪ್ಪ ಕೆರೆ ಏರಿ, ಕೆರೆ ಏರಿ ಕಾಣ್ತಾ ಐತಾ? ಮೆಟ್ಲಿದೆ. ಹಂಗೆ ಹೋಗೋಣ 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 ಹೋಗೋಣ. ಮೆಟ್ಲಿದೆ ಮೆಟ್ಲಿದೆ. ಮ್ಯಾಲ್ಕ್ ಹತ್ತೋದಕ್ಕೂ ಮುಂಚೆ ನಮ್ಗೆ ಇನ್ನೊಂದು ನಿಮ್ಗೆ ಏನೋ ಒಂದು ತೋರಿಸ್ಬಿಡ್ತೀನಿ ನಿಮಗೆ. ಮ್ಯಾಲ್ಕ್ ನಾನು ಆ ಕೆರೆ ಮೇಲೆ ಹೋಗೋದಕ್ಕೂ ಮುಂಚೆ ನಮ್ಗೆ ಇನ್ನೊಂದು ತೋರಿಸ್ತೀನಿ. ಏನಪ್ಪ ಅಂದರೆ ಕೆರೆಯ ಅಂದರೆ ಕೆರೆ ಭಾಗದಲ್ಲಿರುವಂಥ ನೀರಿದೆಯಲ್ಲ, ಆ ನೀರು ಇಲ್ಲಿದೆಯಲ್ಲ ಕಾಲುವೆ, ಈ ಕಾಲುವೆ ಮುಖಾಂತರನೇ ರೈತರುಗಳ ಹೊಲ ತೋಟ ಗದ್ದೆಗಳಿಗೆ ಹೋಗ್ತಾ ಇತ್ತು. ಆದರೆ ಈಗ ಸರ್ಕಾರ ಅದನ್ನು ನಿರ್ಬಂಧ ಇರುತ್ತೆ, ಯಾರಿಗೂ ಕೆರೆಗಳಿಗೆ ಕೆರೆಯಿಂದ ಆಚೆ ನೀರನ್ನ ಬಿಡೋ ಹಾಗಿಲ್ಲ. ಇಲ್ಲಿ ಕಾಣ್ತಾ ಐತಲ್ಲ, ಇದು ದೊಡ್ಡದಾದ ಕಾಲುವೆ, ಆಗಿನ ಕಾಲಕ್ಕೆ ಮಹಾರಾಜರು ಮಾಡಿದಂಥ ಕಾಲುವೆ ಇದು. ಈ ಕಾಲುವೆ ಮೂಲಕ ರೈತರುಗಳು ತಮ್ಮ ತಮ್ಮ ಬೆಳೆಗಳಿಗೆ ನೀರು ಹಾಯಿಸ್ಕೊಳ್ತಾ ಇದ್ರು. ಆದರೆ ಈಗ ಅದ್ರ ಪರಿಸ್ಥಿತಿ ಇಲ್ಲ, ನೀರಿನ ಅಭಾವ ಹೆಚ್ಚಾದಾಗಿಂದ ಸುಮಾರು ಎರಡು ವರ್ಷ ಆಗಿದೆ ಅಷ್ಟೇ ಕೆರೆ ತುಂಬಿ. ಇಪ್ಪತ್ತು ಎರಡು ವರ್ಷ ಆಗಿತ್ತು, ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಆಗಿತ್ತು ಕೆರೆ ತುಂಬಿ. ಆದರೆ ತುಂಬಿರಲ್ಲ ಕೆರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರಿ ಮಳೆ ಆಗಿದ್ದಕ್ಕೆ ಈ ಸಲ ಹೆಂಗೋ ಮಳೆ ತುಂಬ ನೀರು ತುಂಬ್ಕಂತು. ಇದು ಕೆರೆ ಮೆಟ್ಲು, ಕೆರೆ ಒಂದೊಂದೇ ಒಂದೊಂದಾಗಿ ಮೆಟ್ಲು ಹತ್ತಾ ಹೋಗೋಣ. ಕೆರೆ ಏರಿ ಕಾಣಿಸ್ತಾ ಇರ್ತದೆ, ಜೋರಾಗಿ ಹತ್ತಬೇಕು, ಇಲ್ಲ ಅಂದರೆ ಆಗಲ್ಲಪ್ಪ. ಕಾರಣ ಕೆರೆ ಇದು ಕೆರೆ ಒಂದು ಹಂತದ ಅಂದರೆ ಒಂದು ಹಂತದ ಇದು ಅಂದರೆ ಮೇಲ್ಗಡೆ ಹಾಕಿರುವಂಥ ಮಣ್ಣು ಮೇಲ್ಮುದ್ದೆ. ಇನ್ನು ಸ್ವಲ್ಪ ಮೇಲೆ ಬಂದರೆ ಕೆರೆ ಕಾಣುತ್ತೆ. ಹೂ ಮೇಲೆ ಬಂದೇ ಬಿಟ್ಟೆ. ಏನೋ ಬರ್ದವ್ರೆ, ಗೊತ್ತಿಲ್ಲ, ಇಂಗ್ಲೀಷಾಗಿ ಏನೇನೋ ಬರ್ದವ್ರೆ, ಆದರೆ ಕಾಣ್ತೈತಲ್ಲ. ಹಾಂ, ಏನೋ ಬರ್ದವ್ರೆ, ಆದರೆ ಗೊತ್ತಾಗ್ತಾಯಿಲ್ಲ ಏನಿಲ್ಲ ಅಂತ. ಅವಾಗೆ ನಾನು ನಿಮ್ಗೆ ತೋರಿಸಿನಲ್ಲ, ಒಂದು ತೂಬು ನೀರು ಆಚೆ ಹೋಗ್ತದೆ ಅಂತ. ಅದು ಹೋಗೋದೇ ಈ ತೂಬಿಂದ. ಅಂದರೆ ಈ ತೂಬು ಒಳಗಡೆ ಹೋಗ್ಬಿಡಣ ಬರ್ರಿ, ಏನಾಯ್ತು ಈ ತೂಬಾಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅಂದರೆ ಕಾಣುತ್ತಲ್ಲ, ನಾನು ಕೆರೆ ಮೇಲ್ಭಾಗದಲ್ಲಿದ್ದೀನಿ, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಇವು ಈ ತಿರುವಂಥ ಹೋಲ್ ಸೆಟ್ಟಿಂಗ್ಗಳವಲ್ಲ ಇವು, ಇದ್ರ ಮುಖಾಂತರನೇ ನೀರನ್ನ ತಿರುಗ್ಬಿಟ್ರೆ, ಟೈಟಾಗಿ ತಿರುಗ್ಬಿಟ್ರೆ ಟೈಟ್ ಆಗಿದೆ. ಈಗ ಈಗ ಸ್ವಲ್ಪ ಲೂಸ್ ಮಾಡಿದ್ರೆ ನಮ್ಮ ಹೊಲಗಳಿಗೆ ಗದ್ದೆಗಳಿಗೆ ನೀರು ಆಚೆ ಹೋಗ್ತಾ ಇತ್ತು. ಆದರೆ ಇಲ್ಲ, ಸರ್ಕಾರ ನಿರ್ಬಂಧ ಇರ್ಬಿಟ್ಟೈತೆ, ಇದರಿಂದ ಯಾರು ತಿರುವೋ ಹಾಗಿಲ್ಲ ಅಂತ. ಹತ್ಬಿಟ್ನಲ್ಲ, ಸುಸ್ತಾಗ್ಬಿಟ್ಟೈತೆ. ಕೆರೆನ ದರ್ಶನ ಮಾಡಬೇಕು. ಹೂ, ಅತ್ಯಂತ ಸುಂದರವಾದಂತಹ ಕೆರೆ ಮಾವತ್ತೂರು ಕೆರೆ. ಸರಿಯಾಗಿ ಐತಪ್ಪೋ. ಸುತ್ತಮುತ್ತ ಕಣ್ಣು ಎಷ್ಟು ಹಾಯಿಸ್ತೀವೋ ಅಷ್ಟು ನೀರೇ. ಎಲ್ಲನ ಹೋಗ್ರಿ ಗುರುವೆ, ನೀರು ಸಿಕ್ಕಾಪಟ್ಟೆ ನೀರೈತೆ. ಓ ಹೋ ಹೋ, ಎಲ್ಲ ನೀರು, ಎಲ್ಲ ನೀರೇ. ಈ ಕೆರೆ ಎಷ್ಟೋ ಜನರಿಗೆ ಜೀವನಾಡಿ ಆಗೈತೆ. ಯಾಕೆಂದರೆ ಅವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಏನಾದರೂ ಈ ಕೆರೆನ ನಿರ್ಮಾಣ ಮಾಡದೇ ಇದ್ದಿದ್ರೆ ನಿಜಕ್ಕೂ ತುಂಬಾ ಕಷ್ಟ ಆಗ್ಬಿಡೋದು. ಅವರು ನಿರ್ಮಾಣ ಮಾಡಿದ್ದೇ ಭಾಳ ಒಳ್ಳೆಯದು. ಯಾಕೆಂದರೆ ಇಲ್ಲಿರೋ ಪ್ರಾಣಿ ಜೀವ ಸಂಕುಲಗಳಿಗೆ, ಪಕ್ಷಿಗಳಿಗೆ ತುಂಬಾ ಹೆಲ್ಪ್ ಆಗಿದೆ. ನೋಡಿ ಕೆರೆ ಕಣ್ಣು ನಮ್ಗೆ ಹೆಂಗೆ ಗೊತ್ತಾ, ಕಣ್ಣು ಎಷ್ಟು ದೂರ ಹೋಗುತ್ತೋ ಅಷ್ಟು ದೂರ ಬರೀ ಕೆರೆನೇ ಕೆರೆನೇ ಕಾಣ್ತೈತೆ. ಇಲ್ಲೇನಪ್ಪ ಅಂದರೆ ಅತಿ ಹೆಚ್ಚಾಗಿ ಪಕ್ಷಿಗಳು ವಾಸ ಮಾಡ್ತವೆ. ಯಾಕೆಂದರೆ ಸುತ್ತಮುತ್ತ ಇರೋ ಮರ ಮರ ಆಮೇಲೆ ಗಿಡ, ಇಲ್ಲೆಲ್ಲ ಪಕ್ಷಿಗಳು ಸಿಕ್ಕಾಪಟ್ಟೆ ವಾಸ ಮಾಡ್ತವೆ. ಈ ನೀರಿರೋದಕ್ಕೆ ಪಕ್ಷಿಗಳಿರೋದಿಲ್ಲ, ಇಲ್ಲ ಅಂದಿದ್ರೆ ಪಕ್ಷಿಗಳು ಎಷ್ಟೊತ್ತಿಗೆ ಅವನತಿ ಆಗಬೇಕಾಗಿತ್ತು. ಅದಲ್ಲದೆ ಇಲ್ಲಿನ ಜನಗಳಿಗೆ ಅಂತರ್ಜಲ ವ್ಯವಸ್ಥೆ ಹೆಚ್ಚಾಗಿದೆ, ಕುಡಿಯೋ ನೀರಿಗೆ ವ್ಯವಸ್ಥೆ ಹೆಚ್ಚಾಗಿದೆ ಇಲ್ಲಿಂದ ಈ ಕೆರೆ ಇರೋದ್ರಿಂದ. ಈ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಕೆರೆನ ನಿರ್ಮಾಣ ಮಾಡಬೇಕಾದ್ರೆ ಒಂದು ದೊಡ್ಡ ಸವಾಲನ್ನ ಎದುರಿಸಬೇಕಾಗುತ್ತೆ. ಏನಂದರೆ ಆಗಿನ ಸಾವಿರದ ಒಂಬೈನೂರಲ್ಲಿ ಆಂಧ್ರ ಆಂಧ್ರ ಪ್ರಾಂತ್ಯ ಸರ್ಕಾರ ಮತ್ತು ಕರ್ನಾಟಕ ಪ್ರಾಂತ್ಯ ಸರ್ಕಾರ ಎರಡೂ ಒಂದು ಒಪ್ಪಂದ ಮಾಡ್ಕೊಂಡು ಈ ಕೆರೆನ ನಿರ್ಮಾಣ ಮಾಡೋಕ್ಕೆ ಮುಂದಾಗ್ತವೆ. ಆ ಒಪ್ಪಂದ ಏನಪ್ಪ ಅಂದರೆ ಸಾವಿರದ ಒಂಬೈನೂರಲ್ಲಿ ಈ ನದಿ ಉಡುಕ್ಲಿ ಬೆಟ್ಟ ಆಯ್ತಲ್ಲ, ಈ ದೊಡ್ಡಬಳ್ಳಾಪುರ ತಾಲೂಕಿನ ಉಡುಕ್ಲಿ ಬೆಟ್ಟದಾಗಿ ನದಿ ಉಗಮ ಆಗ್ತಾ ಇದ್ದು, ಉಗಮ ಆಗಿ ಅಲ್ಲಿಂದ ಸೀದಾ ಹರ್ಕೊಬಂದು ಬೈರ್ಗುಂಡ್ಲು ಇಲ್ಲೆಲ್ಲ ಮೂಲಕ ಹರ್ಕೊಬಂದು ಸೀದಾ ಇಲ್ಲಿ ಮಾತೂರಿಂದ ಸೀದಾ ಹಿಂಗೆ ಆಂಧ್ರ ಪ್ರದೇಶ ತಲುಪ್ತಾ ಇತ್ತು. ಆದರೆ ನಮ್ಮ ಕರ್ನಾಟಕ ಆಗಿನ ಪ್ರಾಂತ್ಯ ಆಗಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು ಯೋಚನೆ ಮಾಡಿ ಇಲ್ಲ ಇಲ್ಲೊಂದು ಅಣೆಕಟ್ಟು ಹಾಕಬೇಕು ಅಂತ ನಿರ್ಧಾರ ಮಾಡಿದಾಗ ಆಗಿನ ಮೈಸೂರು ಆಗಿನ ಆಂಧ್ರ ಪ್ರಾಂತ್ಯ ಆಂಧ್ರ ಪ್ರಾಂತ್ಯದ ಸರ್ಕಾರನ ಹೋಗಿ ಕೇಳ್ತಾರೆ, ನಾವು ಈ ಥರ ಒಂದು ಅಣೆಕಟ್ಟು ಹಾಕಬೇಕು ನಮ್ಮದ್ರಲ್ಲಿ ಅಂತ. ಅವರು ಒಂದು ಒಪ್ಪಂದ ಮಾಡ್ಕೊಳ್ತಾರೆ, ನೀವು ಅಣೆಕಟ್ಟು ಹಾಕಂಗಿದ್ರೆ ಇದು ನಿಮ್ಮ ಆಂಧ್ರ ಗಡಿ ಮತ್ತು ಕರ್ನಾಟಕ ಗಡಿಗೆ ಕೊನೆ ಅಣೆಕಟ್ಟು ಹಾಕಬೇಕಿದು, ಅಂದರೆ ಈ ಗರುಡಾಚಲಿಗೆ ಗರುಡಾಚಲ ನದಿಗೆ ಕರ್ನಾಟಕದಲ್ಲಿ ಇದು ಕೊನೆ ಅಣೆಕಟ್ಟಾಗಬೇಕು, ಮುಂದೆ ಯಾವುದೇ ರೀತಿ ಅಣೆಕಟ್ಟು ನೀವು ಕಟ್ಟಬಾರ್ದು ಅಂತ ಹೇಳಿದಾಗ ಆಗ ಕರ್ನಾಟಕ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ ಸರ್ಕಾರ ಏನು ಮಾಡುತ್ತೆ, ಇಲ್ಲಿ ಒಂದು ಅಣೆಕಟ್ಟು ಹಾಕುತ್ತೆ, ಈ ಒಂದು ಮಾತೂರು ಕೆರೆಯನ್ನು ನಿರ್ಮಾಣ ಮಾಡುತ್ತಾರೆ. ಈ ಕೆರೆ ನಿರ್ಮಾಣ ಆದಮೇಲೆ ಮುಂದಕ್ಕೆ ಸುಮಾರು ಏನಿಲ್ಲ ಒಂದು ನಲ್ವತ್ತರಿಂದ ಐವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರ್ಬೋದು ಆಂಧ್ರಗೂ ಮತ್ತು ಕರ್ನಾಟಕಕ್ಕೆ. ಯಾವುದೇ ಒಂದು ಅಣೆಕಟ್ಟು ನೋಡಲ್ಲ. ಇಲ್ಲಿಂದ ಬಿದ್ದ ನೀರು ಸೀದಾ ಹಿಂದೂಪುರ ಜಿಲ್ಲೆಯ ಹಿಂದೂಪುರ ಕರೆಕ್ಟ್ ಸಾರಿ ಹಿಂದೂಪುರ ತಾಲೂಕಿನ ಅಲ್ಲಿ ಒಂದು ಪರ್ಗಿಕೆರೆ ಅಂತ ಐತೆ, ಪರ್ಗಿಕೆರೆ ಸೇರ್ಕೊಂಡು ಅಲ್ಲಿಂದ ಸೀದಾ ನೆಲ್ಲೂರು ಮೂಲಕ ಸೀದಾ ಕಡಪ ಮೂಲಕ ಅಲ್ಲಿಂದ ಬಂಗಾಳ ಕೊಲ್ಲಿ ಸೇರಿಬಿಡ್ತದೆ ಈ ನೀರು. ಅದಲ್ಲದೆ ನಮ್ಮ ಜಯಮಂಗಲ ನದಿ, ದೇವರಾಯನದುರ್ಗ ಬೆಟ್ಟದ ಜಯಮಂಗಲ ನದಿ ಕೂಡ ಅಲ್ಲಿ ಮುಂದೆ ಸ್ವಲ್ಪ ಅಂದರೆ ಕೊಡಗಲ ಅಂತ ಬರುತ್ತೆ, ಅಲ್ಲೋಗಿ ಜಾಯ್ನ್ ಆಗಿ ಅಲ್ಲಿಂದ ಸೀದಾ ಹೋಗಿ ಅದು ಪರ್ಗಿಕೆರೆ ಸೇರಿಕೊಂಡು ಅದು ಬಂಗಾಳ ಕೊಲ್ಲಿ ಸೇರುತ್ತೆ. ಇದು ನಿಜವಾಗ್ಲೂ ಎಷ್ಟೋ ಜನಗಳಿಗೆ ಇವತ್ತು ಹೆಲ್ಪ್ ಆಗಿರುವಂಥ ಕೆರೆ. ಸಾಕಷ್ಟು ನಡ್ಕೊಂಡು ಹೋಗ್ತಾನೆ ಇರ್ರಿ, ಆ ಮೂಲೆಯಿಂದ ಈ ಮೂಲೆ ನಡ್ಕೊಂಡು ಬರ್ತಾನೆ ಇದ್ದೀನಿ. ಇನ್ನು ನಿಮಗೆ ನೋಡ್ಬೋದು, ಇನ್ನೂ ಆ ಮೂಲೆಯಲ್ಲೂ ಡೆಡ್ ಎಂಡ್ವರೆಗೂ ಐತೆ ಕೆರೆ. ಸಾಕಷ್ಟು ಹೇಳೋದೈತೆ ನಿಮಗೆ, ಹೇಳ್ತಾ ಇದ್ರೆ ಅದು ಪದಗಳೇ ಸಾಲಲ್ಲ ಕೆರೆ ಬಗ್ಗೆ ಹೇಳ್ತಾ ಇದ್ರೆ. ಕೆರೆಗಳನ್ನ ಉಳಿಸ್ಬೇಕು. ಹೆಂಗೋ ನಮ್ಮ ಪುಣ್ಯ, ಯಾವುದೇ ರೀತಿಯ ಪ್ರವಾಸೋದ್ಯಮ ಅಂದರೆ ಜನಗಳು ಬರ್ತಾರಲ್ಲ, ಟೂರಿಸ್ಟ್ ಪ್ಲೇಸ್ ಥರ ಇಲ್ಲಿ ಯಾರೂ ಬಂದಿಲ್ಲ. ಯಾಕೆಂದರೆ ಪ್ಲಾಸ್ಟಿಕ್ ಎಲ್ಲಿ ನೋಡಿದ್ರು ಬರೀ ಪ್ಲಾಸ್ಟಿಕ್ ಪ್ಲಾಸ್ಟಿಕ್. ಆದರೆ ಇಲ್ಲಿ ಯಾವ ರೀತಿ ಪ್ಲಾಸ್ಟಿಕ್ ಇಲ್ಲ, ಬರೀ ಮರ ಗಿಡ ಅಷ್ಟೇ. ಅಷ್ಟಿದ್ರೆ ಸಾಕು, ಜನಗಳು ಬರೋದೇ ಬೇಡ ಈ ಜಾಗಕ್ಕೆ. ಕೆರೆ ಹತ್ತೋದಕ್ಕೂ ಮುಂಚೆ ನಾನು ನಿಮಗೆ ಒಂದು ತೂಬು ತೋರಿಸ್ತೆ. ಈ ತೂಬಿಂದ ಪಶ್ಚಿಮಕ್ಕೆ ನೀರು ಹೋಗ್ತಾ ಇದೆ. ಪಶ್ಚಿಮಕ್ಕೆ ಹೋಗಿ ನೀರು ಅದೊಂದಷ್ಟು ಜನಗಳಿಗೆ, ಅದೊಂದಷ್ಟು ತೋಟಗಳಿಗೆ ಹೆಲ್ಪ್ ಆಗ್ತಾ ಇದೆ ಅಂತ. ಹಾಗೆ ಇಲ್ಲಿ ಪೂರ್ವಕ್ಕೆ ಒಂದಷ್ಟು ನೀರು ಹೋಗಿ ಪೂರ್ವಕ್ಕೆ ಜನಗಳಿಗೆ ಅಲ್ಲಿನ ತೋಟ ಗದ್ದೆಗಳಿಗೆ ಯೂಸ್ ಆಗುವಂಥ ಒಂದು ತೂಬು ನಿಮಗೆ ಕಾಣಿಸ್ತಾ ಇದೆ. ಆ ತೂಬು ಎಲ್ಲ ಬೇಲಿ ಮುಚ್ಕೊಂಡ್ಬಿಟ್ಟೈತೆ. ಇಲ್ಲೊಂದು ತೂಬಿದೆ. ಈ ತೂಬು ಕೂಡ ಇತ್ತಿನ ಅಲ್ಲಿ ಎರಡು ತೂಬಿತ್ತು. ಅಲ್ಲಿ ಅಂದರೆ ಅಲ್ಲಿ ಎರಡು ತೂಬಿತ್ತು ಅಂದರೆ ದೊಡ್ಡದಾಗಿ ನೀರು ಹೋಗ್ತಾ ಇತ್ತು. ಇಲ್ಲಿ ಒಂದೇ ಅಂದರೆ ಸಿಂಗಲ್ ಗೇಟ್ ವಾಲ್, ಅಂದರೆ ಈ ಸಿಂಗಲ್ ಗೇಟ್ ವಾಲಿಂದ ಒಂದು ಗೇಟ್ ವಾಲ್ ಅಷ್ಟು ನೀರು ಆಚೆ ಹೋಗ್ತಾ ಇದೆ. ದೊಡ್ಡ ಗೇಟ್ ವಾಲ್ ಅಷ್ಟು ಕಂಪೇರ್ ಮಾಡಿ ದೊಡ್ಡ ಗೇಟ್ ವಾಲು ಆಗಿನ ಮಹಾರಾಜ ಕಾಲಕ್ಕೆ ನಿರ್ಮಾಣ ಮಾಡಿದಂಥ ಗೇಟ್ ವಾಲು ಆಚೆ ಹೋಗ್ತಾ ಇದ್ದಿದ್ದು. ಸೊ ಗೇಟು ಲಾಕ್ ಹಾಕಿದ್ದಾರೆ, ತೆಕ್ಕೊಂಡು ಒಳಗೆ ಹೋಗೋಣ. ತೆಗಿಬೇಕಾ? ಇದು ಇದು ತೂಬು. ಈ ತೂಬು ಪೂರ್ವಕ್ಕೆ ಅಂದರೆ ಪೂರ್ವ ಪ್ರದೇಶಕ್ಕೆ, ಅಂದರೆ ಇತ್ ಕಡೆ ಏನಪ್ಪ ಈ ದೊಡ್ಡಸಾಗರ ಕಡೆಯಿಂದ ಬರ್ತಿರೋ ಗೋರಿಬಿದ್ನೂರು ದೊಡ್ಡಸಾಗರ ಕಡೆಯಿಂದ ಬಂದವ್ರಿಗೆ ಇದು ತೂಬು ಕಾಣಿಸ್ತದೆ. ಫಸ್ಟ್ಗೆ ಹತ್ ಕಡೆ ಹರಿತಾ ಇರ್ಬೇಕಾದ್ರೆ ಒಂದು ತೂಬು ಕಾಣಿಸ್ತದೆ, ಆ ಪ್ರದೇಶಗಳಿಗೆ ಹೋಗ್ತಾ ಇದ್ದ ನೀರಿದು. ಇನ್ನು ಸ್ವಲ್ಪ ಇನ್ನು ಮುಂದೆ ಹೋದರೆ ಕೊರಟಗೆರೆ ಕಡೆ ಏನಾದರೂ ನೀವು ಮುಂದೆ ಹೋದರೆ, ಮಾತೂರು ಮತ್ತು ಕೊರಟಗೆರೆ ಕಡೆಗೆ ಮುಂದಕ್ಕೆ ಹೋಗ್ತಾ ಇದ್ರೆ ಅಲ್ಲೊಂದು ತೂಬು ಕಾಣಿಸ್ತದೆ. ಆ ತೂಬು ಪಶ್ಚಿಮಕ್ಕೆ ಹೋಗ್ತದೆ. ಅದು ಪಶ್ಚಿಮ ಅಲ್ಲಿ ಸುಮಾರು ಮದ್ದೇವು ಹತ್ ಕಡೆ ಬಂದ್ರಳ್ಳಿ ಆ ಮೂಲಕ ಜನಗಳಿಗೆ ಅಲ್ಲಿನ ಸುತ್ತಮುತ್ತ ತೋಟ ಗದ್ದೆಗಳಿಗೆ ನೀರು ಹಾಯಿಸ್ತಾ ಇರ್ತದೆ ಈ ಕೆರೆ. ಕೆರೆಯ ಕೊನೆಯ ಭಾಗ ಅಂದರೆ ನೀರು ಆಚೆ ಹೋಗ್ತದಲ್ಲ, ಕೋಡಿ ಎಲ್ಲ ತುಂಬಿ ಎಲ್ಲ ಫುಲ್ ಫಿಲ್ ಆದಮೇಲೆ ಇಪ್ಪತ್ತೈದು ಅಡಿ ತುಂಬಿದಾದ್ಮೇಲೆ ನೀರು ಆಚೆ ಹೋಗ್ಬೇಕು. ಇಲ್ಲಿಂದ ಇಲ್ಲಿಂದ ಆಚೆ ಹೋಗ್ಬೇಕಾದ್ರೆ ಇದೇ ಕೋಡಿ ಮೂಲಕ ಇಲ್ಲಾಸೆನೆ ಹೋಗೋದು, ಅದು ಹೋಗೋದು. ಇಲ್ಲಿಂದ ಹೋಗಿದ್ದ ನೀರೇ ದೊಡ್ಡ ನದಿ ಆಗಿ ಹರ್ಕೊಂಡು ಗರುಡಾಚಲ ನದಿಯಾಗಿ ಅಲ್ಲಿಂದ ಜಯಮಂಗಲ ನದಿಗೆ ಸಂಗಮ ಆಗಿ ಅಲ್ಲಿಂದ ಪರ್ಗಿಕೆರೆ ಸೇರಿ ಅಲ್ಲಿಂದ ಕಡಪ ಸೇರಿ ಕಡಪದಿಂದ ಅಲ್ಲಿಂದ ಬಂಗಾಳ ಕೊಲ್ಲಿ ಸೇರುತ್ತೆ ಅಂದರೆ ನೀರು ಆಶ್ಚರ್ಯನೇ ಆಶ್ಚರ್ಯ.
ಇದೇ ಕಣ್ರಿ ಕೆರೆಯ ಮುಖ್ಯ ಕೋಡಿ, ನೀರು ಆಚೆ ಹೋಗ್ತಿಂಥ ಸ್ಥಳ. ಇಪ್ಪತ್ತ್ಮೂರು ವರ್ಷ ಆಗಿತ್ತು ಇದರಿಂದ ನೀರು ಆಚೆ ಹೋಗಿ. ಬಟ್ ಹೋದ ವರ್ಷ ಇಪ್ಪತ್ತೆರಡರಲ್ಲಿ, ಅಂದರೆ ಹೋದ ವರ್ಷ ಅಂದ್ರೆ ಅಲ್ಲ, ಇದು ಅಲೆ ಇಪ್ಪತ್ನಾಲ್ಕು, ಹೋದ ವರ್ಷ ಇಪ್ಪತ್ತ್ಮೂರು, ಹತ್ತ ಇಪ್ಪತ್ತೆರಡು ವರ್ಷ ಅಂದರೆ ಇಪ್ಪತ್ತೆರಡು ಸಾವಿರದ ಇಪ್ಪತ್ತೆರಡರಾಗ ನೀರು ಆಚೆ ಹೋಗಿದ್ದು. ಮಹಾರಾಜರುಗಳು ಆಗ್ಗಾಲೆ ಟೆಕ್ನಾಲಜಿ ಬಳಸಿ ಕೆರೆ ನಿರ್ಮಾಣ ಮಾಡಿ ಕೋಡಿಗೆ ಕಲ್ಲುಗಳನ್ನ ಹಾಕಿ ಕೋಡಿ ನೀರು ಆಚೆ ಹೋಗ್ಬೇಕಾದ್ರೆ ಜೋರು ರಭಸವಾಗಿ ಏನಾದರೂ ಆಚೆ ಹೋಗ್ಬೇಕಾದ್ರೆ ಕಲ್ಲುಗಳು ಕಿತ್ಕೊಂಡು ಹೋಗ್ಬಾರ್ದು ಅಂತ ಅವಾಗೇನೆ ಮಹಾರಾಜರು ಒಂದು ಒಂದು ಅತ್ಯಂತ ಟೆಕ್ನಾಲಜಿ ಯೂಸ್ ಮಾಡಿದ್ರು. ಆ ಟೆಕ್ನಾಲಜಿ ಏನಪ್ಪ ಅಂದರೆ ನೋಡ್ರಿ, ಕಲ್ಲುಗಳಿಗೆ ಈ ಥರ ಬಾಕ್ಸ್ ಮಾಡಿಬಿಟ್ಟು ಮಧ್ಯಕ್ಕೆ ಒಂದು ಕಲ್ಲು ಇಕ್ಬಿಡೋದು. ಆ ಕಲ್ಲು ಅಳ್ಳಾಡಲ್ಲ, ಈ ಕಲ್ಲು ಅಳ್ಳಾಡಲ್ಲ. ಎಷ್ಟೇ ಜೋರ ನೀರು ಬಂದರೂ ಎಲ್ಲ ಕಲ್ಲುಗಳು ಒಂದೇ ಸಲ ಕಿತ್ಕೊಬೇಕು. ಯಾಕೆಂದರೆ ಎಲ್ಲ ಕಲ್ಲುಗಳು ಒಂದೇ ಸಲ ಕಿತ್ಕೊಳಕ್ಕಾಗಲ್ಲ, ನೀರು ಆಚೆ ಹೋಗುತ್ತೆ. ಇದು ನಮ್ಮ ಮಹಾರಾಜರದು, ನಮ್ಮ ಕನ್ನಡಿಗರ ಗತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆದಂಥ ಭಾರಿ ಮಳೆಗೆ ನಿಜವಾಗ್ಲೂ ಈ ಕೆರೆ ಎಷ್ಟು ರಭಸವಾಗಿ ಹರಿತು ಅಂದರೆ ಇಲ್ಲಿ ಸುತ್ತಮುತ್ತಲ ಜನ ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಜನ ಜನ ಬಂದ್ಬಿಟ್ಟಿದ್ರು. ಅಷ್ಟಲ್ಲದೆ ಎಷ್ಟೋ ಜನಕ್ಕೆ ಖುಷಿ, ಎಷ್ಟೋ ಜನಕ್ಕೆ ಇನ್ನೂ ದುಃಖ. ಯಾಕೆಂದರೆ ಅಕ್ಕಪಕ್ಕ ತೋಟಗಳು ಕಟ್ಕೊಂಡಿದ್ರಲ್ಲ, ಎಲ್ಲ ಅವ್ರೇನೇನು ಕೆರೆ ಒತ್ತುವರಿ ಮಾಡ್ಕೊಂಡು ಕಟ್ಕೊಂಡಿದ್ರೆ ಎಲ್ಲ ಒತ್ತಲ್ಸ್ಕೊಂಡು ಪತ್ಲಿಸ್ಕೊಂಡು ಎಲ್ಲ ಹೊರ್ಟೋಗ್ಬಿಡ್ತು ಈ ಕೆರೆ. ಇದಿಷ್ಟು ದೊಡ್ಡದಾದ ಕೋಡಿ ಇದು. ಕೆರೆ ನೀರೆಲ್ಲ ಆಚೆ ಹೋಗ್ತಾ ಇತ್ತಲ್ಲ, ಈ ಏರಿ ಅಂದರೆ ಒಳ್ಳಿ ಕೆರೆ ಎಲ್ಲ ಕೋಡಿ ಬಿದ್ದು ಆಚೆ ಹೋಗ್ತಂಥ ನೀರು ಸೀದಾ ಇಲ್ಲಾಸೆ ಆಚೆ ಹೋಗ್ತಾ ಇದ್ದಿದ್ದು. ಇನ್ನೊಂದು ಏನು ತೋರಿಸ್ತೀನಿ ನಿಮಗೆ, ಇಲ್ಲೆಲ್ಲ ಮೆಟ್ಲಿತ್ತು. ಹಾಂ ಹಾಂ ನೋಡಿ, ಇವತ್ತು ನೀರು ಆಚೆ ಬರ್ತಾ ಇರೋದು ಕಾಣ್ತಾ ಇರೋದು. ಯಾಕೆಂದರೆ ಜೋಪ್ ಕೋಡಿ ಅಂತೀವಿ ಗೊತ್ತಾ ಅದನ್ನು. ಅಂದರೆ ಜೋಪ್ ಕೋಡಿ ಅಂದರೆ ಈ ಕೆರೆ ನೀರು ಇರ್ತದಲ್ಲ, ಅದು ಜೋಪ್ತಾ ಇರ್ತದೆ ಆಚೆ. ಸ್ವಲ್ಪ ಜಾರಿದ್ರು ಕೆಳಗಡೆನೆ, ಚಪ್ಪಲಿ ಬೇರೆ ನಮ್ಮ ಆರೆಂಜ್ಗೆವೆ, ನಿಧಾನ ಕೆಳಗಡೆ ಇರೋಣ. ಯಾಕಂದರೆ ಅವಾಗೆ ಅವಾಗೆ ನಾನು ನೋಡಿ ರಾಜರು ಇದನ್ನು ಮಾಡ್ಬಿಟ್ಟವ್ರು, ಮೈಸೂರು ಮಹಾರಾಜರು ನಮಗೆ ಕೆಳಗಡೆ ಇಳಿದು ನೋಡ್ಬೋದು ಅಂತ ಇದನ್ನು ಮಾಡ್ಬಿಟ್ಟವ್ರೆ. ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ. ವಾವ್, ಸೂಪರ್, ಸಖತ್ತಾಗೈತೆ ಈ ಬಂಡೆ. ಈ ಲೊಕೇಶನ್ ನೋಡ್ತಾ ಇದ್ರೆ ಇದು ನಾವು ಯಾವುದೋ ಚಿಕ್ಕಮಂಗ್ಳೂರೋ, ಹಾಸನನೋ, ಸಕಲೇಶ್ಪುರನೋ, ಕಾರವಾರನೋ, ಹೊನ್ನಾವರನೋ ಯಾವುದೋ ವೆಸ್ಟರ್ನ್ ಘಾಟ್ಸ್ ಕಡೆಗೆ ಹೋಗ್ಬಿಟ್ಟಿದೀವಿ, ಪಶ್ಚಿಮ ಘಟ್ಟದ ಕಡೆಗೆ ಹೋಗ್ಬಿಟ್ಟಿದೀವಿ ಅನ್ನಿಸ್ತದೆ. ನಮ್ಮಲ್ಲೂ ಇದೈತೆ, ಆದರೆ ಪ್ರಕೃತಿ ಉಳಿಸ್ಕೊಂಡ್ರೆ ಮಾತ್ರ ನಮ್ಮಲ್ಲೂ ಇದು ಕಾಣ್ತದೆ, ಇಲ್ಲ ಅಂದರೆ ಏನೂ ಕಾಣಲ್ಲ. ಈ ಇರೋವಂಥ ಹಳ್ಳಗಳನ್ನ ಹೂಳೆತ್ತಿದ್ರೆ ಈ ಕೆರೆ ಹರಿತದೆ, ಇಲ್ಲ ಅಂದರೆ ಆ ಕೆರೆ ಮತ್ತೆ ತುಂಬಲ್ಲ. ದಯಮಾಡಿ ಕೆರೆ ಹೂಳುಗಳ್ನ, ಹಳ್ಳಗಳ ಹೂಳುಗಳ್ನ ಎತ್ತಿ ಕೆರೆಗಳು ಸರಿಪಡಿಸ್ರಿ. ನಿಮ್ಮ ನಿಮ್ಮ ಊರಿನ ಕೆರೆ ನಿಮ್ಮ ನಿಮ್ಮ ಹಳ್ಳ ಸರಿಪಡಿಸಿದ್ರೆ ಅಂತರ್ಜಲ ಅಭಿವೃದ್ಧಿ ಆಗ್ತದೆ, ನೋಡೋಕ್ಕಿಂತ ವ್ಯೂ ಸಿಗ್ತದೆ. ಅದೆಲ್ಲ ಶುದ್ಧ ಪ್ರಕೃತಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಇದೆಲ್ಲ ಹೋದ್ಸಲಿ ಬಂದಾಗೆಲ್ಲ ಕಸ್ಕೊಂಡು ಹೋಗ್ಬಿಟ್ಟದೆ. ಇನ್ನೂ ಕೆಳಗೆ ಇನ್ನೂ ಕೆಳಗನ ಇತ್ತಿದ್ದು ಮೆಟ್ಲು ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟದೆ ಬಂದಿದ್ದು.
ಈ ಕೆರೆ ನೋಡಿದ್ದಾಯಿತು, ಜಾಗ ನೋಡಿದ್ದಾಯಿತು, ನೀರೆಲ್ಲೋಗುತ್ತೆ, ನೀರೆಲ್ಲಿಂದ ಬರುತ್ತೆ ಎಲ್ಲ ಪ್ರತಿಯೊಂದು ನೋಡಿದ್ವಿ. ಹಾಗೆ ಈ ಜಾಗದ ಹತ್ರ ಇರುವಂತಹ ವಿಶೇಷವಾದ ದೇವಸ್ಥಾನ ನೋಡಿಲ್ಲ ನಾವು. ಆ ದೇವಸ್ಥಾನದ ಹೆಸರೇ ಅರಸೇಶ್ವರಿ ಅವರ ದೇವಸ್ಥಾನ. ಇಲ್ಲಿ ಕಾಣ್ತಾ ಇರೋದು ನಿಮಗೆ ಇದೇ ಅರಸೇಶ್ವರಿ ಅವರ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸುಮಾರು ಭಕ್ತಾದಿಗಳು ವರ್ಷಕ್ಕೊಮ್ಮೆ ದೊಡ್ಡ ರೀತಿಯಲ್ಲಿ ಜಾತ್ರೆ ಮಾಡಿ, ದೊಡ್ಡದ ಫಂಕ್ಷನ್ ಮಾಡಿ, ಆಚರಣೆ ಮಾಡಿ ಇಲ್ಲಿ ಬಕ್ ಬರೋ ಭಕ್ತಾದಿಗಳಿಗೆ ತುಂಬಾ ಪವರ್ಫುಲ್ಲಾಗಿ ಕಾಯ್ತಾ ಇರೋಂಥದ್ದು. ಕೆರೆನೂ ಕೂಡ ಕಾಯ್ತಾ ಇದೆ, ನಮ್ಮನ್ನು ಕೂಡ ಕಾಯ್ತಾ ಇರೋಂತಹ ಈ ಅರಸೇಶ್ವರಿ ದೇವಸ್ಥಾನಕ್ಕೆ ಹೋಗಿ ನಾವು ಕೊನೆಗೆ ವಿಡಿಯೋ ಮುಗಿಸೋಣ. ಮತ್ತೆ ನನ್ನ ವೀಡಿಯೋಗಳನ್ನ ದಯಮಾಡಿ ಎಲ್ಲರೂ ನೋಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ನೀವು ಕಮೆಂಟ್ಸ್ ಮಾಡಿದ್ರೆ ಮತ್ತೆ ಇನ್ನೊಮ್ಮೆ ನಾನು ಹೊಸ ಹೊಸ ವೀಡಿಯೋಗಳನ್ನ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you once again, ಎಲ್ಲರಿಗೂ ನಮಸ್ಕಾರ.